ಈ ಬಿಗ್ ಬಾಸ್ ಕಾರ್ಯಕ್ರಮವನ್ನು ದಯಮಾಡಿ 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 ನಿಮ್ಮ ಮನೆಯಲ್ಲಿರುವಂತಹ ಚಿಕ್ಕ ಮಕ್ಕಳಿಗೆ ತೋರಿಸಿ ಆ ಕಾರ್ಯಕ್ರಮವನ್ನು ನೋಡುವಂತಹ ಅಭ್ಯಾಸವನ್ನು ದಯಮಾಡಿ ದಯಮಾಡಿ ಎಂದಿಗೂ ಮಾಡೋದಕ್ಕೆ ಹೋಗಬೇಡಿ. ಏತಕ್ಕಾಗಿ ಅಂದರೆ ನಿಮ್ಮ ಮನೆಯಲ್ಲಿರುವಂತಹ ಮಕ್ಕಳು ಭವಿಷ್ಯದಲ್ಲಿ ಈ ಬಿಗ್ ಬಾಸ್ ಸ್ಪರ್ಧಿಗಳ ರೀತಿಯಾಗೇನೆ ಮಾನಸಿಕವಾಗಿ ಹುಚ್ಚರಾಗ್ಬಿಡ್ತಾರೆ. ಇತ್ತೀಚಿನ ದಿನಗಳಲ್ಲಿ ಮೂಡಿ ಬರ್ತಾ ಇರುವಂತಹ ಬಿಗ್ ಬಾಸ್ ಕಾರ್ಯಕ್ರಮ ಅದು ಯಾವ ರೀತಿಯಾಗಿದೆ ಅಂತಂದರೆ, ಒಂದು 4-5 ಏರಿಯಾಗಳಲ್ಲಿರುವಂತಹ ಶ್ವಾನಗಳನ್ನು ಹಿಡ್ಕೊಂಡು ಆ ಶ್ವಾನಗಳನ್ನು ತೆಗೆದುಕೊಂಡು ಬಂದು ಒಂದು ಸೆಲ್ ಒಳಗಡೆ ಹಾಕ್ಬಿಟ್ರೆ ಆ ಶ್ವಾನಗಳು ಒಂದನ್ನು ಒಂದು ನೋಡಿ ಅದು ಯಾವ ರೀತಿಯಾಗಿ ಕಿತ್ತಾಡ್ಕೊಳ್ತವೋ, ಅದು ಯಾವ ರೀತಿಯಾಗಿ ಜಗಳ ಆಡ್ತವೋ, ಅದು ಯಾವ ರೀತಿಯಾಗಿ ಬೊಗಳುತ್ತವೋ ಅದೇ ರೀತಿಯಾಗಿಯೇ ಇತ್ತೀಚಿನ ದಿನಗಳಲ್ಲಿ ಮೂಡಿ ಬರ್ತಿರುವಂತಹ ಬಿಗ್ ಬಾಸ್ ಕಾಣಿಸ್ತಾ ಇದೆ. ಇನ್ನು ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿರುವಂತಹ ಸ್ಪರ್ಧಿಗಳನ್ನು ಈ ಬಿಗ್ ಬಾಸ್ನವರು ಕರ್ನಾಟಕದಿಂದನೇ ಆಯ್ಕೆಯನ್ನು ಮಾಡ್ಕೊಂಡಿದ್ದಾರಾ ಅಥವಾ ಕೆನಡಾಯಿಂದ ಏನಾದ್ರೂ ಹೈರ್ ಮಾಡಿಕೊಂಡು ಕರ್ಕೊಂಬಂದು ಈ ಬಿಗ್ ಬಾಸ್ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರಾ? ಒಂದೂ ಸಹ ಅರ್ಥ ಅನ್ನೋದೇ ಆಗ್ತಾ ಇಲ್ಲ. ಏತಕ್ಕಾಗಿ ಅಂದರೆ ಈ ನಮ್ಮ ಬಿಗ್ ಬಾಸ್ ಸ್ಪರ್ಧಿಗಳು ಮಾತನಾಡುತ್ತಿರುವಂತಹ ಕಂಗ್ಲೀಷ್ ಇದೆಯಲ್ಲ, ಈ ಕಂಗ್ಲೀಷ್ ತುಂಬ ತುಂಬ ಅದ್ಭುತವಾಗಿದೆ. ಎಷ್ಟು ಅದ್ಭುತವಾಗಿದೆ ಅಂತಂದರೆ, ನಮ್ಮ ರ್ಯಾಪಿಡ್ ರಶ್ಮಿ ಮಾತನಾಡ್ತಾರಲ್ಲ ಕಂಗ್ಲೀಷ್, ಆ ಕಂಗ್ಲೀಷ್ಗಿಂತನೂ ನಮ್ಮ ರ್ಯಾಪಿಡ್ ರಶ್ಮಿ ಅವರು ಮಾತನಾಡುವಂತಹ ಕಂಗ್ಲೀಷ್ಗಿಂತನೂ ತುಂಬ ತುಂಬ ಅದ್ಭುತವಾಗಿಯೇ ಈ ನಮ್ಮ ಬಿಗ್ ಬಾಸ್ ಸ್ಪರ್ಧಿಗಳು ತುಂಬ ತುಂಬ ಚೆನ್ನಾಗಿ ಮಾತನಾಡ್ತಾ ಇದ್ದಾರೆ. ಈ ಬಿಗ್ ಬಾಸ್ ಸ್ಪರ್ಧಿಗಳನ್ನು ನೋಡ್ತಾ ಇದ್ದರೆ ನನಗೊಂದು ಗಾದೆ ಮಾತು ನೆನಪಾಗ್ತಿದೆ, ನೀನು ಸತ್ತಂಗೆ ಮಾಡು ನಾನು ಹತ್ತಂಗೆ ಮಾಡ್ತೀನಿ ಅಂತ. ಅರ್ಥ ಆಗಿರಬೇಕು, ನೀನು ಸತ್ತಂಗೆ ನಟಿಸು ನಾನು ಹತ್ತಂಗೆ ನಟಿಸ್ತೀನಿ ಅಂತ. ಮೊದಲೇ ಧಾರಾವಾಹಿಗಳಿಂದ ಬಂದಿರೋಂಥವ್ರಿದ್ದಾರೆ, ಅದೇ ರೀತಿಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ನಟನೆಯನ್ನು ಮಾಡಿರೋಂಥವ್ರಿದ್ದಾರೆ, ಸಮಾಜದ ಮುಂದೆ ಮುಖವಾಡವನ್ನು ಹಾಕಿಕೊಂಡು ಸಮಾಜಕ್ಕೆ ಮೋಸವನ್ನು ಮಾಡಿ ಬಂದಿರೋಂಥವ್ರಿದ್ದಾರೆ, ನಾನು ನ್ಯಾಯವನ್ನು ಕೊಡಿಸ್ತೀನಿ ಅಂತ ಹೇಳ್ಕೊಂಡು ಬಂದಿರೋಂಥವ್ರಿದ್ದಾರೆ. ಇವ್ರಿಗೆಲ್ಲ ನಾವು ಹೇಳ್ಕೊಡ್ಬೇಕಾ ಯಾವ ರೀತಿಯಾಗಿ ನಟಿಸ್ಬೇಕು, ಯಾವ ರೀತಿಯಾಗಿ ಅಳಬೇಕು, ಯಾವ ರೀತಿಯಾಗಿ ಕೂಗಾಡಬೇಕು? ಇವರೆಲ್ಲ ತುಂಬ ತುಂಬ ಚೆನ್ನಾಗಿ ಇವೆಲ್ಲ ಕಲ್ತ್ಕೊಂಡಿರ್ತಾರೆ. ಇಷ್ಟು ದಿನಗಳ ಕಾಲ ಈ ಮನೆಗಳನ್ನು, ಸಂಸಾರಗಳನ್ನೇ ಹಾಳು ಮಾಡುವಂತಹ ಧಾರಾವಾಹಿಗಳ ಹಾವಳಿಯಾಗಿತ್ತು. ನಾಚಿಕೆ, ಮಾನ, ಮರ್ಯಾದೆ ಯಾವುದೂ ಇಲ್ದಲೇ ನಡೆಸಿಕೊಡುವಂತಹ ಕಾಮಿಡಿ ಶೋಗಳ ಹಾವಳಿ ಇತ್ತು. ಇವೆಲ್ಲದಕ್ಕೂ ನಾನೇನು ಕಡಿಮೆ ಇಲ್ಲ ಅಂತ ಈ ಬಿಗ್ ಬಾಸ್ ಕಾರ್ಯಕ್ರಮ ಈಗ ಪ್ರಾರಂಭವಾಗಿದೆ. ಸುಮ್ಮನೆ ಹಾಗೆ ಯೋಚನೆಯನ್ನು ಮಾಡಿ, ಈ ಬಿಗ್ ಬಾಸ್ ಕಾರ್ಯಕ್ರಮದಿಂದ ನಮ್ಮ ಯುವಜನತೆ ಏನು ಕಲಿತಾ ಇದ್ದಾರೆ? ಈ ಬಿಗ್ ಬಾಸ್ ಕಾರ್ಯಕ್ರಮದಿಂದ ನಮ್ಮ ಯುವಜನತೆ ಕಲಿತಾ ಇರೋಂತಹದ್ದು ಯಾವ ರೀತಿಯಾಗಿ ಕಿತ್ತಾಡಬೇಕು, ಯಾವ ರೀತಿಯಾಗಿ ಜಗಳ ಮಾಡಬೇಕು, ಯಾವ ರೀತಿಯಾಗಿ ಇನ್ನೊಬ್ಬರನ್ನು ಟೀಕೆಯನ್ನು ಮಾಡಬೇಕು, ಯಾವ ರೀತಿಯಾಗಿ ಇನ್ನೊಬ್ಬರ ಮಧ್ಯದಲ್ಲಿ ಜಗಳವನ್ನು ತಂದಿಡಬೇಕು, ಬರೀ ಇಂತಹ ವಿಚಾರಗಳನ್ನೇ ಕಲೀತಾ ಇದ್ದಾರೆ. ಒಂದಂತೂ ಮಾತು ತುಂಬ ತುಂಬ ಸತ್ಯವಾದಂತಹದ್ದು.
ಈ ಹುಚ್ಚರ ಸಂತೆಯಲ್ಲಿ ಏನು ಹೇಳಿ, ಈ ಹುಚ್ಚರ ಸಂತೆಯಲ್ಲಿ ಕಲರ್ಸ್ ಕನ್ನಡದವರು ವ್ಯಾಪಾರವನ್ನು ತುಂಬ ತುಂಬ ಚೆನ್ನಾಗೇ ಮಾಡ್ತಾ ಇದ್ದಾರೆ. ಆ ವ್ಯಾಪಾರದಲ್ಲಿ ಖರೀದಿಯನ್ನು ಮಾಡ್ತಾ ಇರೋಂಥವ್ರು ನೀವುಗಳೇನೆ. ತುಂಬ ತುಂಬ ಅಭಿಮಾನದಿಂದ ತುಂಬ ತುಂಬ ಇಷ್ಟಪಟ್ಟು ಆ ಕಾರ್ಯಕ್ರಮವನ್ನು ನೋಡ್ತಾ ಇದ್ದೀರಾ. ಒಂದು ರಿಯಾಲಿಟಿ ಶೋ ಅಂತಂದರೆ ಆ ರಿಯಾಲಿಟಿ ಶೋ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ನೀಡಬೇಕು. ಆ ರಿಯಾಲಿಟಿ ಶೋನಲ್ಲಿರುವಂಥವ್ರನ್ನ ನೋಡಿ ಒಂದು ಮಾದರಿಯಾಗಬೇಕು, ಅವರಿಂದ ಏನಾದ್ರೂ ಒಂದು ಕಲಿಬೇಕು. ಮೊದಲೆಲ್ಲ ಶೋ ಬರ್ತಾಯಿತ್ತು ಬಿಗ್ ಬಾಸ್, ಈ ರೀತಿಯಾಗಿ ಹಾಳಾಗಿರಲಿಲ್ಲ. ಅರುಣ್ ಸಾಗರ್ ಇದ್ದಾಗ ಇನ್ನು ಕೆಲವೊಂದಷ್ಟು ಜನ ತುಂಬ ತುಂಬ ಚೆನ್ನಾಗಿ ಮೂಡಿ ಬರ್ತಾಯಿತ್ತು. ನಾನು ಒಬ್ಬ sudeep ಅವರ ಅಭಿಮಾನಿನೇ, sudeep ಅವ್ರನ್ನ ತುಂಬ ತುಂಬ ಇಷ್ಟವನ್ನು ಪಡ್ತೀನಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಸಂಪೂರ್ಣವಾಗಿ ಹಾಳಾಗೋಗ್ಬಿಟ್ಟಿದೆ. ನಾನು ಒಂದು ಹೇಳಬೇಕು, ಆ ಕನ್ನಡದ ಕೋಟ್ಯಾಧಿಪತಿ ಅಂತ ಬರ್ತಾಯಿತ್ತು, ಪುನೀತ್ ರಾಜ್ಕುಮಾರ್ ನಡೆಸ್ಕೊಡ್ತಾ ಇದ್ದಂತಹದ್ದು. ಆಮೇಲೆ power family something family power ಏನೋ ಒಂದು ಬರ್ತಾಯಿತ್ತು. ಈ ರೀತಿಯಾದಂತಹ ಕಾರ್ಯಕ್ರಮಗಳು ತುಂಬ ತುಂಬ ಚೆನ್ನಾಗಿ ಇದ್ದು, ಅಂತಹ ಕಾರ್ಯಕ್ರಮಗಳು ನೋಡೋದಕ್ಕೆ ಏನೋ ಒಂದು ಖುಷಿ ಆಗುತ್ತೆ. ಮನೇಲಿರೋಂಥವರೆಲ್ಲ ಜೊತೆಯಲ್ಲಿ ಕೂತ್ಕೊಂಡು ನೋಡ್ಬೋದು. ಆದರೆ ಈ ಬಿಗ್ ಬಾಸ್ ಅಂತಹ ಕಾರ್ಯಕ್ರಮಗಳನ್ನು, ಈ ಕಾಮಿಡಿ ಶೋಗಳನ್ನು ಮನೆಯವ್ರ ಜೊತೆ ಕೂತ್ಕೊಂಡು ನೋಡೋದಕ್ಕಾಗುತ್ತಾ? ಖಂಡಿತ ನೋಡೋದಕ್ಕಾಗೋದಿಲ್ಲ. ಹಾಗೆ ಈ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ನಾನು ಕೇಳ್ಕೊಳ್ಳುವಂತಹದ್ದು, ಇದು ಕರ್ನಾಟಕದಲ್ಲಿ ನಡೀತಿರುವಂತಹ ಬಿಗ್ ಬಾಸ್ ಸ್ಪರ್ಧೆ, ಕನ್ನಡದಲ್ಲಿ ನಡೀತಾ ಇರೋಂತಹದ್ದಲ್ಲ. ನಿಮ್ಮ ಆ ಕಿತ್ತೋಗಿರುವಂತಹ ಇಂಗ್ಲೀಷನ್ನು ಬಿಟ್ಟು, ಇಲ್ಲ ಮಾತನಾಡಿದ್ರೆ ಇಂಗ್ಲೀಷಲ್ಲೇ ಸಂಪೂರ್ಣವಾಗಿ ಮಾತಾಡ್ಬಿಡಿ. ಈ ಕಂಗ್ಲೀಷ್ನಲ್ಲಿ ದಯಮಾಡಿ ದಯಮಾಡಿ ಮಾತನಾಡೋದಕ್ಕೆ ಹೋಗಬೇಡಿ. ಅದೇನು ಸಮಾಜದಕ್ಕೆ ಅದೇನೇನು ಸಂದೇಶವನ್ನು ಕೊಡ್ತಾ ಇದ್ದೀರೋ, ಒಂದು ಮಾತನ್ನು ಹೇಳ್ತಾರೆ. ಯಾವ ಮಾತು ಅಂತಂದರೆ, ಈ ನಮ್ಮ ಜನರಿಗೆ ಪುರಾಣದ ಬಗ್ಗೆ ಹೇಳಿದ್ರೆ ಯಾರೂ ನೋಡೋದಿಲ್ಲ. ಕಾಮಪುರಾಣದ ಬಗ್ಗೆ ಹೇಳಿ ನೋಡಿ, ಕೋಟ್ಯಾಂತರ ಕೋಟ್ಯಾಂತರ ಜನ ನೋಡ್ತಾರೆ. ಏನು ಮಾಡೋದಕ್ಕಾಗೋದಿಲ್ಲ. ನೀವು ಬಯಸ್ತಿರೋದು ಅದನ್ನು, ಅವ್ರು ನೀಡ್ತಾ ಇರೋದು ಅದನ್ನು, ನೀವು ಬಯಸಿದ್ದನ್ನು ಅವ್ರು ಕೊಡ್ತಾ ಇದ್ದಾರೆ. ನೋಡಿ, ಎಂಜಾಯ್ ಮಾಡಿ. ಇದನ್ನು ನೋಡಬೇಕು ಅದನ್ನು ನೋಡಬೇಕು ಅಂತ ಯಾರೂ ಹೇಳೋದಕ್ಕಾಗೋದಿಲ್ಲ. ಎಲ್ಲವೂ ನಿಮಗೆ ಬಿಟ್ಟಂತಹದ್ದು ಅಂತ ಹೇಳ್ತಾ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಹುಚ್ಚರನ್ನು ಇಟ್ಕೊಂಡು ಹುಚ್ಚರ ಸಂತೆಯಲ್ಲಿ ಕಲರ್ಸ್ ಕನ್ನಡದವರು ತುಂಬ ತುಂಬ ಚೆನ್ನಾಗಿ ವ್ಯಾಪಾರವನ್ನು ಮಾಡ್ತಾ ಇದ್ದಾರೆ. ಅದನ್ನು ಖರೀದಿಯನ್ನು ಮಾಡ್ತಾ ಇರೋಂಥದ್ದು ನೀವುಗಳೇ ಅಂತ ಹೇಳ್ತಾ, ಆ ಕೃಷ್ಣ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.